ಬೊಮ್ಮಾಯಿ ಜಗದೀಶ್ ಶೆಟ್ಟರ್ಗೆ ಸೆಡ್ಡು ಹೊಡೆದ್ರ somanna. ತುಮಕೂರು ಸಂಸದ somannaಗೆ ಮೋದಿ ಶಾ ಬಿಗ್ ಗಿಫ್ಟ್ ಕೊಡ್ತಾರೆ. ಸಂಸದ v somannaಗೆ ಕೇಂದ್ರದಲ್ಲಿ ಮಂತ್ರಿ ಸ್ಥಾನ ಫಿಕ್ಸ್ ಅಂತೆ. somannaಗೆ ಕೊಟ್ಟ ಮಾತು ಉಳಿಸಿಕೊಂಡ್ರ ಅಮಿತ್ ಶಾ. ಹಿಂದೆ ವರುಣ ಚಾಮರಾಜನಗರದಿಂದ ಸ್ಪರ್ಧೆ ಮಾಡಿದ್ರು somanna. ಹೈಕಮಾಂಡ್ ಸೂಚನೆಯ ಮೇರೆಗೆ ಸ್ಪರ್ಧೆ ಮಾಡಿದ್ರು. ಎರಡೂ ಕ್ಷೇತ್ರದಲ್ಲೂ ಹೀನಾಯವಾಗಿ ಸೋಲುಂಡಿದ್ರು. ಈಗ ಸಂಸದರಾಗಿ ಆಯ್ಕೆಯಾಗಿದ್ದಾರೆ somanna. ಹಾಗಾಗಿ somanna ಅವರಿಗೆ ಸಖತ್ ಬಂಪರ್ ಗಿಫ್ಟ್ ಕೊಡುವಂತ ಎಲ್ಲ ಸಾಧ್ಯತೆ ಇದೆ. ತುಮಕೂರು ಸಂಸದ somanna ಅವರಿಗೆ ಮೋದಿ ಶಾ ಗಿಫ್ಟ್ ಕೊಡುವಂತ ಸಾಧ್ಯತೆ ಇದೆ. ಯಾಕೆ ಅಂತ ಹೇಳಿದ್ರೆ ವಿಧಾನಸಭಾ ಚುನಾವಣೆಯಲ್ಲಿ ಹೈಕಮಾಂಡ್ ನಾಯಕರು ಎರಡು ಕ್ಷೇತ್ರವನ್ನ ಅವರಿಗೆ ಬಿಟ್ಟುಕೊಟ್ಟಿದ್ರು. ಒಂದು ಚಾಮರಾಜನಗರ, ವರುಣ ಎರಡೂ ಕಡೆ ನಿಂತ್ಕೊಳ್ಳಿ ಅಂತ ಹೇಳಿ ಹೈಕಮಾಂಡ್ ನಾಯಕರ ಮಾತಿನಂತೆ ಮಾತಿಗೆ ಗೌರವ ಕೊಟ್ಟು ಎರಡು ಕ್ಷೇತ್ರಗಳಿಂದ ಸ್ಪರ್ಧೆ ಮಾಡಿರ್ತಾರೆ somanna. ಆದ್ರೆ ಈ ಎರಡು ಕ್ಷೇತ್ರದಲ್ಲೂ ಹೀನಾಯವಾಗಿ ಸೋಲುಳ್ತಾರೆ. ಹಾಗಾಗಿನೇ ಆ ಸಂದರ್ಭದಲ್ಲಿ ಸ್ವತಃ ಅಮಿತ್ ಶಾ ಅವರು ಬಂದು somanna ಅವರಿಗೆ ಸಮಾಧಾನ ಮಾಡ್ತಾರೆ, ಒಂದು ಭರವಸೆಯ ಮಾತನ್ನ ಕೊಟ್ಟು ಹೋಗ್ತಾರೆ. ಅದರಂತೆ ತುಮಕೂರಿನಿಂದ ಲೋಕಸಭೆ ಟಿಕೆಟ್ ಕೊಡ್ತಾರೆ. ಈಗ ಗೆದ್ದು ಬಂದಿದ್ದಾರೆ, ಸಂಸದರಾಗಿದ್ದಾರೆ somanna. ಅದಾದ ನಂತರ ಕೇಂದ್ರದ ಮಂತ್ರಿ ಆಗ್ತಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಅಮಿತ್ ಶಾ ಮತ್ತು ಮೋದಿ ಅವರಿಗೆ somanna ಅವರ ಮೇಲೆ ಒಂದು ಕನಿಕರ ಇದೆ. ಹಾಗಾಗಿನೇ ಅವರಿಗೆ ಮಂತ್ರಿ ಮಾಡುವಂತ ಎಲ್ಲ ಸಾಧ್ಯತೆ ಇದೆ.